ಲಕ್ಷ ಜನರಿಗೂ ಹೆಚ್ಚು ಜನ ಸೇರಿಸಿ ಒಂದು ಸಭೆಯನ್ನು ಮಾಡ್ತಕ್ಕಂಥದ್ದನ್ನು ನಾವು ಪತ್ರಿಕಾ ಮಾಧ್ಯಮ ಮತ್ತು ಇದರ ಮೂಲಕ ನೋಡಿದೆ. ಇವತ್ತು ನಲವತ್ತ್ ಮೂರು ಸಾವಿರ ಮನೆಗಳನ್ನು ಹೆಚ್ಚು ಮನೆಗಳನ್ನು ಜಮೀರ್ ಅಹಮದ್ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತೆಲ್ಲ ಕಡೆ ಹಂಚಬೇಕು. ಎಲ್ಲ ಜಿಲ್ಲೆಗಳಲ್ಲೂ ಒಮ್ಮೆ ಆಗುತ್ತೆ. ಮುಖ್ಯಮಂತ್ರಿಗಳು ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು ಸಂಬಂಧಪಟ್ಟಂಥವರೆಲ್ಲರೂ ಬರ್ತಕ್ಕಂಥದ್ದನ್ನು ಕೇಳಿದಾಗ ಇವು ಒಂದು ನಲವತ್ತ್ಮೂರು ಸಾವಿರ ಮನೆಗಳು ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೆ ಹಂಚಿದ್ರೆ ಇದು ಕನಿಷ್ಠ ಒಂದು ನೂರ ಎಂಬತ್ತರಿಂದ ತೊಂಬತ್ತು ಮನೆ ಆಗುತ್ತೆ. ನೂರ ಎಂಬತ್ತರಿಂದ ತೊಂಬತ್ತು ಮನೆ. ಅದ್ರ ಜೊತೆಗೆ ಇವತ್ತು ಸಿಕ್ಕಾಪಟ್ಟೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಈ ಸರ್ಕಾರಗಳು ಮನೆಗಳನ್ನು ಕಟ್ಟಿಸ್ತಾ ಇದ್ದಾವೆ. ಈ ಮನೆಗಳು ಬಡವರಿಗೆ ಮುಟ್ತಾ ಇದ್ದಾವ? ಈ ಮನೆಗಳ ಆಯ್ಕೆ ಪದ್ಧತಿ ಏನು? ಸರ್ಕಾರ ಏನಾದ್ರು ಕಾನೂನು ಮಾಡಿದೆಯಾ? ನಿಜವಾದ ಬಡವರಿಗೆ ತಲುಪ್ತಾ ಇದೆಯಾ ಅನ್ನುವಂಥ ಯೋಚನೆ ಸರ್ಕಾರ ಇಡಬೇಕಾಗಿರ್ತಕ್ಕಂಥದ್ದು ನಮ್ಮ ಆಗ್ರಹ. ಇವತ್ತು ನಲವತ್ತ್ಮೂರು ಸಾವಿರ ನಲವತ್ತ್ಮೂರು ಸಾವಿರ ಮನೆ ಅಂದ್ರೆ ಕನಿಷ್ಠ ಒಂದು ಎಷ್ಟು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಒಂದು ಮನೆಗೆ ಐದು ಲಕ್ಷ ರೂಪಾಯಿ ಮನೆ ಹಿಡಿದ್ರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಈ ರಾಜ್ಯದಲ್ಲಿ ಮನೆಗಳಿಗೆ ಖರ್ಚು ಮಾಡಿರ್ತಕ್ಕಂಥದ್ದು ಅಂತ ಅಂದಾಜು. ಲೆಕ್ಕಪತ್ರಕ್ಕಂತಲ್ಲ, ಅವರು ಐದು ಐದು ಲಕ್ಷಕ್ಕಿಂತ ಮನೆ ಒಂದು ಮನೆ ಆಗಂಗಿಲ್ಲ. ಹಾಂ, ಇವತ್ತು ಅತಿ ಕಡಿಮೆ ಅಂದ್ರೆ ಐದರಿಂದ ಆರು ಲಕ್ಷ ಬೇಕು. ಆರು ಲಕ್ಷ ಇಂಟು ನಲವತ್ತ್ಮೂರು ಲ ನಲವತ್ತ್ಮೂರು ಸಾವಿರ ಅಂದಾಗ ಅದು ಅಂದಾಜು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಹಣ ಖರ್ಚು ಮಾಡಿದ್ದಾರೆ. ಇವತ್ತು ಈ ಇಪ್ಪತ್ತು ಸಾವಿರ ಕೋಟಿ ಹಣ ಸಣ್ಣ ಹಣ ಏನಲ್ಲ, ಇದು ನಿಜವಾದ ಬಡವರಿಗೆ ಮುಟ್ಟಿದೆಯಾ, ಮುಟ್ತಾ ಇದೆಯಾ? ಇದರ ಪರಿಶೀಲನೆ ಮಾಡ್ತಕ್ಕಂಥದ್ದು ಯಾರು? ಯಾವ ಬಡವರಿಗೂ ಇವತ್ತು ಮನೆಗಳು ಸಿಕ್ಕಿಲ್ಲ. ಇವತ್ತು ಉದಾಹರಣೆಗೆ ಉದಾಹರಣೆಗೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನಾನೇ ಹೇಳ್ಬೇಕಂದ್ರೆ ಇವತ್ತು ಧಾರವಾಡದಲ್ಲಿ ಎರಡು ಸಾವಿರದ ಏಳ್ನೂರು ಮನೆಗಳನ್ನು ಹಂಚ್ತೇನೆ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಯಾವ ಊರಿಗೆ, ಹುಬ್ಬಳ್ಳಿಯಲ್ಲಿ ಅಬ್ಬಯ್ಯವ್ರ ಕ್ಷೇತ್ರದಲ್ಲಿ ಸಾವಿರದ ಎಂಟು ಸಾವಿರದ ಎಷ್ಟು ಹೇಳಿದ್ದಾರೆ. ಅಲ್ಲಿ ನಮ್ಮ ಧಾರವಾಡದಲ್ಲಿ ಎಲ್ಲರಿಗೂ ಕೇಳಿದೆ ನಾ, ಎಲ್ಲ ಸ್ಲಮ್ನಾಗು ನಮ್ಗೆ ಯಾರೂ ಕರೆದಿಲ್ಲ, ನಮ್ಗೆ ಯಾರೂ ಕೇಳಿಲ್ಲ, ನಮ್ಮ ಮನೆ ಹಂಚ್ತಾ ಇಲ್ಲ ವಿಧಾನಸಭೆಯಲ್ಲಿ. ಮತ್ತು ಈ ಸರ್ಕಾರಿ ಕಾರ್ಯಕ್ರಮ ಇಡೀ ರಾಜ್ಯದ ಕಾರ್ಯಕ್ರಮ ಅಥವಾ ಒಂದೇ ಊರಿನ ಕಾರ್ಯಕ್ರಮ ಅದು. ಇವತ್ತು ನಲವತ್ತ್ ಮೂರು ಸಾವಿರ ಜನ ಸಂಪೂರ್ಣ ಧಾರವಾಡನೂ ಹಾಕಿಕೊಟ್ಟಿದ್ದಾರೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತೇನೆ, ಏನೇನು ಆಗಿದೆ ಇದರಲ್ಲಿ ವ್ಯವಹಾರಗಳು. ಇವತ್ತು ನಮ್ಮ ಕ್ಷೇತ್ರದಲ್ಲೇ, ವಿಧಾನಸಭಾ ಕ್ಷೇತ್ರದಲ್ಲೇ ನಿಜವಾದ ಬಡವರಿಗೆ ಯಾರಿಗೂ ಕೊಟ್ಟಿಲ್ಲ. ಉದಾಹರಣೆಗೆ ನೀವು ರಾಜೀವ್ ಗಾಂಧಿ ನಗರದಲ್ಲಿ ಬರ್ರಿ, ರಾಜೀವ್ ಗಾಂಧಿ ನಗರದಾಗ ನಾವು ಬಂದ್ರೆ ಎಲ್ಲೂ ಯಾರಿಗೂ ಬಡವ್ರ ಮನೆ ಹಚ್ಚಿಲ್ಲ.
Circuit house.
ಇದೇ ಮಾದರಿಯ ಮನೆಗಳು ಯಾರ್ದು ಏನು ಹುಬ್ಬಳ್ಳಿಯಾಗ ಕಟ್ಟಿದಾರಲ್ಲ ಸರ್, ಅದೇ ಮಾದರಿಯ ಮನೆಗಳು. ನಿಮ್ಗೆಲ್ಲರಿಗೂ ಇದನ್ನು ಕಳಿಸ್ತೇನೆ ಸರ್ ಫೋಟೋಸ್. ಅದ್ರ ಜೊತೆಗೆ ಯಾವ ಸೌಲಭ್ಯಗಳು ಸುಸಜ್ಜಿತವಾದ ಅಂತ ಹೇಳ್ತಾರೆ. ಹುಬ್ಬಳ್ಳಿ ದೀಪದ ಕೆಳಗೆ ಏನು ಕತ್ತಲ ಅಂತಾರಲ್ಲ, ಹುಬ್ಬಳ್ಳಿಯಾಗ ಈಗ ನೀವು ಎಲ್ಲ ಚಿತ್ರ ನೋಡಕತ್ತೇನ, ಹಂಗೈತಿ ಹಿಂಗೈತಿ ಎಲ್ಲ ವಿಡಿಯೋ. ಅಲ್ಲೇ ಎಂಟು ಆ ರೋಡ್ ಹಾಸಿ ಹಂಗೆ ಬಂದ್ರೆ ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್. ಅದನ್ನು ಒಂದು ವಿಸಿಟ್ ಮಾಡಿದ್ರೆ ಏನಂತ ಗೊತ್ತಾಯ್ತು. ಯಾವ ಸೌಲಭ್ಯಗಳು ಇಲ್ಲ ಅಲ್ಲಿ, ಯಾವ್ಯಾವ ಸೌಲಭ್ಯಗಳು ಇಲ್ಲ. ನೀರಿನ ಸೌಲಭ್ಯ ಕಟ್ಟಿ ಹತ್ತು ವರ್ಷ ಆತು, ಇನ್ನೂ ನೀರು ಹೊತ್ತು ಮೇಲೆ ಒಯ್ತಾರೆ ಮಂದಿ. ಮೂರನೇ ಫ್ಲೋರ್ನ ಅಪಾರ್ಟ್ಮೆಂಟ್ ಸಿಸ್ಟಮ್ ಮಾಡಿದ್ದಾರೆ. ಅಪಾರ್ಟ್ಮೆಂಟ್ ಸಿಸ್ಟಮ್ನಲ್ಲಿ ಮನೆಗೆ ಕುಡಿ ನೀರಾಗಲಿ ಎಲ್ಲ ಹೋಗ್ಬೇಕು, ನೀರು ಕುಡಿ ನೀರಿನ ವ್ಯವಸ್ಥೆ ಇಲ್ಲ. ಅದ್ರ ಜೊತೆಗೆ ಮನೆಗಳ ಖಾಲಿ ಬಿದ್ದಾವ, ಯಾರೂ ಮನೆಗೆ ಹೋಗದ ಅಂತ ವ್ಯವಸ್ಥೆ ಇದೆ. ಕರೆಂಟ್ಗಳು ವಯರ್ ಇಲ್ಲ. ಆಮೇಲೆ ಅಲ್ಲೇ ನಿಮಗೊಂದು ಇಲ್ಲಿ ತೋರಿಸ್ತಿದ್ದೆ, ಇದು ಸಮುದಾಯ ಭವನ ಅಂತ ಕಟ್ಟಿ ಆಯ್ತು. ಇದು ಉದಾಹರಣೆ, ಇದು ಅಲ್ಲೇ ಖಾಲಿ ಸಮುದಾಯ ಭವನ, ಕೀಲಿ ಹಾಕಿ ಅವೆಲ್ಲ ಪೂರ ಹಾಳಾಗಿ ಹೋಗೈತಿ. ಇದಕ್ಕೆ ಅದ್ರ ಜೊತೆಗೆ ಇಲ್ಲಿ ಒಂದು ಮನೆ ಕಟ್ಟಿದ್ದಾರೆ, ಇವು ಮನೆಗಳದ್ದು. ಆಮೇಲೆ ಈಗ ಹೊಸ ಮನೆಗಳು ಕಟ್ತಾ ಇದ್ದಾರೆ, ಇನ್ನೂ ಮುಗುದಿಲ್ಲ ಅವು.
ಯಾವ ವಸತಿ ಸಮುಚ್ಚಯ ಹೇಳತ್ತೀರ ನೀವು? ಹೊಸ ಅಲ್ಲಿ ಸೋಮೇಶ್ವರ ಅಂತ.
ಹಾಂ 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 ಸೋಮೇಶ್ವರ್ ಉದಾಹರಣೆ, ಅದೇ ಸೇಮ್ ಇವು ಕೇಸ್, ಇಡೀ ರಾಜ್ಯದ ಕೇಸ ಇದೆ.
ಅದೇ ಅದೇ.
ಇದು ನಮ್ಮ ಕ್ಷೇತ್ರದ ನಾ ಕೊಡ್ತಾ, ಇದು ಹೊಸದು ಕಟ್ತಾ ಇದ್ದಾರೆ. ಈ ಹೊಸದು ಕಟ್ತಾ ಇದ್ದಾರೆ, ಇಲ್ಲೇ ಅದಕ್ಕೆ ಕೆರೆ ಐತಿ, ಹೊಲಸು ವಾಸನೆ.
ಹೌದು,
ಇದೇ ನೀರು ಇಲ್ಲಿ ಕೆರೆಗೆ ಬಿಡ್ತಾರೆ, ಹೆಚ್ಚು ಕಡಿಮೆ ಆದ್ರೆ. ಇನ್ನೂ ಇವು ಅರ್ಧಂಬರ್ಧಕ್ಕೆ ನಿಂತಾವ. ಇವನ್ನ ಕೊಡ್ತೇನೆ ಅಂತೇಳಿ ಏಜೆಂಟ್ರುಗಳ ಹಾವಳಿ. ಸ್ಥಳೀಯ ಶಾಸಕರು ಅವ್ರ ಮನ್ಯಾಗ ಕುಂತ ಹಂಚ್ತಾರೆ, ಹಂಚ್ಬಿಟ್ಟಾರ ಈಗಾಗಲೇ ಅರ್ಧ. ಮತ್ತು ಇವ್ರು ಏನು ಹಂಚಕ್ಕೆ ಬಂದಾರ? ನಾನು ಕೇಳ್ತೀನಿ, ಮುಖ್ಯಮಂತ್ರಿಗಳ ಕಡೆಯಿಂದ ರಾಜೀವ್ ಗಾಂಧಿನಗರ ಸರ್,
ಯಾವ ಏರಿಯಾದಿದ್ದು?
ರಾಜೀವ್ ಗಾಂಧಿ ನಗರ.
ಲಕ್ಮನಹಳ್ಳಿ ರಾಜೀವ್ ಗಾಂಧಿನಗರ, ಅಲ್ಲೇ ಒಂದು ಸಾವಿರದ ಎಪ್ಪ ಒಂದೂರ ಎಪ್ಪತ್ತೊಂಬತ್ತು ಮನೆಗಳು ಒಂದು, ಒಂದು ಸಾವಿರದ ಒಂದೂರ ಎಪ್ಪತ್ತೊಂಬತ್ತು ಮನೆಗಳು ಒಂದು ಸರ್. ಇನ್ನೂ ಒಂದು ಸಾವಿರ ಕಟ್ತಾ ಇದ್ದಾರೆ. ಯಾವ ಬಡವ್ರಿಗೂ ಕೂಡ ಅಲ್ಲಿರೋರೆಲ್ಲ ಈಗ ಏನು ಒಳಗೆ ಹೋಗ್ಯಾರ ಆಕ್ಯುಪೆನ್ಸಿ, ಬಾಡಿಗೆ ಮನೆ ಕೊಟ್ಟಿದ್ದಾರೆ ಬದ್ದಿಗೆ. ರಿಟೈರ್ಡ್ ಆಫೀಸರ್ಗಳು, ಆರ್ ಎಫ್ ಒಗಳು, ರೆವೆನ್ಯೂ ಡಿಪಾರ್ಟ್ಮೆಂಟು ನಿವೃತ್ತಿ ಹೊಂದಿದಂತ ಕೊಟ್ಟಿದ್ದಾರೆ. ನಾನು ಬಡವರಿದ್ರೆ ಕೊಡ್ರಿ ಅವ್ರಿಗೆ, ಅಭ್ಯಂತರ ಇಲ್ಲ. ಸರ್ಕಾರ ಇವ್ರಿಗೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಈಗಾಗಲೇ ಪೆನ್ಷನ್ ತೊಗೊಳ್ತಕ್ಕಂಥವ್ರಿಗೆ ಕೊಟ್ಟಿದ್ದಾರೆ. ಯಾವ ನ್ಯಾಯ ಇದು? ನಿಜವಾಗಿ ಬಡವರು, ನಿಜವಾಗಿ ಬಡವ್ರದ್ದು ಲಿಸ್ಟ್ ಮಾಡಿದವ್ರಿಗೆ ಯಾರಿಗೂ ಸಿಕ್ಕಿಲ್ಲ. ಇದು ನಮ್ಮ ಒಂದು ವಿಧಾನಸಭಾ ಕ್ಷೇತ್ರದ ಆಗುತ್ತೆ. ಇದೇ ರೀತಿಯಾಗಿ ಬೇರೆ ಬೇರೆ ಕಡೆ ಏನೇನಾಗಿದ್ದಾವೆ ಇದು ನಾನು ಅದಕ್ಕೆ ಮಾನದಂಡ ಮಾಡ್ಬೇಕು ಸರ್ಕಾರ. ಎಲ್ಲಾದರೂ ಆಶ್ರಯ ಮನೆಗಳಿಗೆ ಕೊಟ್ಟಿದ್ದ ಉದಾಹರಣೆ ಅದಾವ ಉಂಟು ಧಾರವಾಡದಲ್ಲಿ.
ಆಶ್ರಯ ಮನೆಗಳ ಹಂಚಿಕೆಗೆ ಕಾಲ್ಫಾರ್ಮ್ ಮಾಡ್ತಾರೆ. ಎಲ್ಲರೂ ಕಾಲ್ಫಾರ್ಮ್ ಮಾಡ್ಯಾರ ನೀವು? ಆಶ್ರಯ ಮನೆಗಳ ಸಭೆ ಕಮಿಟಿ ಇದೆ, ಆ ಕಮಿಟಿ ಸಭೆಗಳಾಗಿದಾವ. ಇದು ಇದು ಹಂಚ್ತಿರಲ್ಲ, ಇವು ಆಶ್ರಯ ಮನೆಗೆ ಚರ್ಚೆ ಆಗ್ಬೇಕಲ್ಲ ಸರ್. ಆಶ್ರಯ ಮನೆ ಕಮಿಟಿ ಮುಖ್ಯಮಂತ್ರಿಗಳೇ ಮಾಡಿರ್ತೀರಿ, ಆಶ್ರಯ ಮನೆ ಕಮಿಟಿ. ಹಾಂ, ಎಲ್ಲಿದೆ ಆಮೇಲೆ ಕಮಿಟಿ?
ಹಂಚಿಕೆ ಹೆಂಗೆ ಮಾಡ್ಯಾರ ಅಂತ ಹೇಳಿ, ಹೆಂಗೆ ಹಂಚಿಕೆ ಮಾಡ್ಯಾರ?
ಹಾಂ, ಯಾವ ಆಧಾರದ ಮೇಲೆ ಹಂಚಿಕೆಯನ್ನು ಮಾಡಿದ್ದಾರೆ?